ಅದ್ಭುತವಾದಂತಹ ಜಾನಪದ ಕಲಾವಿದರು ಇವತ್ತಿನ ದಿನ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರುಗಳು ಇವತ್ತು ಬೆಂಗಳೂರಿನಲ್ಲಿ ಕೂಡ ಸೌಂಡ್ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಾಳು ಬೆಳಗುಂದಿ ಅಣ್ಣವರು ಕೂಡ ಇವತ್ತು ಜೀ ಕನ್ನಡ ಸರಿಗಮಪದಲ್ಲಿ ಕೂಡ ಹಾಡ್ತಾ ಇದ್ದಾರೆ ತಮ್ಮೆಲ್ಲರ ಆಶೀರ್ವಾದದಿಂದ.
ಗಂಡು ಮಕ್ಳು ಎಷ್ಟು ಜನ ಇದ್ದೀರಣ್ಣ ಇಲ್ಲಿ? ನಾನ್ ಸುಮ್ನೆ ಬಿಡ್ತೀನ? ಗಂಡು ಮಕ್ಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆಲ್ಲ ಹೆಗಲ್ ಮೇಲೆ ಎತ್ಕೊಂಡ್ ಹುಟ್ಟಿರೋರು ನಾವು.
ಹೌದಾ?
ಮೀಸ ಬರೋಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪ್ ಅಲ್ಲಿ ಲೈಫ್ ಅಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ, ಏನು ಕೂಡ ಸಾಯೋವರೆಗೂ ಸಿಂಗಲ್ ಆಗಿರೋದ್ರೆ ಅಳಾಡುವ ಮಗ ಒಂದು ಅಂಕಲ್ ಅಂತ ಕರೀತಾರೆ. ಗಂಡು ಮಕ್ಕಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ನಿಜ ನೋಡ್ಕೊಂಡು ನಗನಾಗ್ತಾ ಬದುಕ್ತಾ ಇರ್ತೀವಿ. ಸಾಯೋವರೆಗೂ ಬೇರೆ ಖುಷಿಗೋಸ್ಕರ ಬದುಕೋನೆ ಈ ಗಂಡು.
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ.
ಕಾಮಿಡಿ ಕಿಲಾಡಿಗಳು, ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ, ಕುಂದಾನಗರಿ ಬೆಳಗಾವಿಯ ಕರದಂಟು ನಾಡಿನ ಗೋಕಾಕಿನ ಹೆಮ್ಮೆಯ ಪ್ರತಿಭೆ ಪ್ರವೀಣ್ ಕುಮಾರ್ ಗಸ್ತಿಯವರು, ಹಾಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹಾಸ್ಯ ದಿಗ್ಗಜ ಸಹೋದರಿ ನಮ್ಮ ವಾಣಿಗೌಡರು ಕೂಡ ಹಾಸ್ಯದ ಜಲಕನ್ನ ನೀಡಲಿಕ್ಕೆ ಬರ್ತಾ ಇದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ.
ಜೀ ಕನ್ನಡ ವಾಹಿನಿಯ ತಾವೆಲ್ಲರೂ ನೋಡಿದ್ರಿ, ಹಾಲಲ್ಲಿ ಹೇಲಾಕಿ ವಾಣಿ ಅವರು.
ನಮಸ್ತೆ ತೆಲಗಿ, ಎಲ್ರು ಹೇಗಿದ್ದೀರಾ? ಚಲೋ ಅದಿರಿ?
ಬೆಂಕಿ.
ಠೀಕ್ ಅದಿರಿ? ಭೇಷ್ ಅದಿರಿ? ಘಾವ್ ಅದಿರಿ? ರೊಟ್ಟಿ ತಿಂದಿರಿ? ಏ, ನೀವ ಬಿಡ್ರಿಪ್ಪ, ಮಸ್ತ್ ರೊಟ್ಟಿ ತಿಂದು ಫುಲ್ ಗಟ್ಟಿ ಅದಿರಿ.
Guys, welcome back to my new vlog. ಇವನಪ್ಪ ಹಗ್ಲತ್ತ ಕಾಣಂಗಿಲ್ಲ, ಏನು ರಾತ್ರಿ ಲಾಗ್ ಮಾಡತ್ತನ ಅನ್ಕೋಬೇಡ್ರಿ. ಆ್ಯಕ್ಚುಲಿ ಈ ವಿಡಿಯೋನ ರಾತ್ರಿ ಮಾಡ್ಬೇಕು, ಅದಕ್ಕೆ ರಾತ್ರಿನೇ ಮಾಡತ್ತಾನೆ. ಯಾಕಂದ್ರೆ ಇಲ್ಲಿ ನಾವು ಬಿಜಾಪುರ ಡಿಸ್ಟಿಕ್ ಒಳಗೆ
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಇವತ್ತು ರಸಮಂಜರಿ ಕಾರ್ಯಕ್ರಮ ಐತಿ. ಇಲ್ಲಿ ಜೀ ಕನ್ನಡ ಕೆಲವೊಂದಿಷ್ಟು ಕಂಟೆಂಟ್ ಕ್ರಿಯೇಟರ್ ಅಂದ್ರೆ ಗಿಲ್ಲಿ ನಟ ಮತ್ತು ಗಗನ್ ಅವರೆಲ್ಲ ಬರತ್ತಾರ.
ನೀನ್ ಹೇಳೋದ್ ನಿಜನಾ?
ಸೊ ಆ ಪ್ರೋಗ್ರಾಮ್ ನೋಡಕ್ಕೆ ಬಂದೀನಿ ನಾನು ಕೂಡ, ನಿಮ್ಗೆ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ.
ನೀವ್ ಯಾವಾಗ್ಲೂ ಇಲ್ಲಿರ್ತೀರಾ?
ತಿನ್ನಾಕ ಬಿಸ್ಕಿಟ್ ಚಾ ತೊಗೊಂಡಿವ್ರಿ. ಇವಾಗ ಪ್ರೋಗ್ರಾಮ್ ನೋಡಕ್ ಹೋಗ್ಬೇಕ.
Very interesting.
ಮೊದಲ ಕೇಳನ ಡ್ರೈವರ, ತಿರುಗವ ಗೆಳತಿ ದಿನಕ್ಕೊಂದ ಊರ, ರೊಕ್ಕ ಇದ್ದರ ಹಾದಿ ಬೀದಿಗೆ ನೂರೆಂಟ ಹುಡುಗ್ಯಾರ, ನಿನ್ನಂಗ ಇಲ್ಲ ಯಾರ. ನನ್ನ ಹುಡುಗಿ ಸಣ್ಣಾಕಿ ಆಗಲಿಲ್ಲ ನನ್ನಾಕಿ, ಮದುವೆಯಾಗಿ ಒಂಟ ನಿಂತೊಳು ಉಣ್ಣು ಎಡಿಯಾಗ ಮಣ್ಣಾಕಿ.
ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನ ಯಾಡ ಬೀರ ಕುಡ್ರಿ ಕರೆ. ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತಣ್ಣನ ಯಾಡ ಬೀರ ಕುಡ್ರಿ ಕರೆ. ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕ ತಪ್ಪಿಸ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬ್ಯಾಡ್ರಿ.
ಮಾತ್ ನಿಲ್ಸಿ, ಬೆಂಕಿ ಇಲ್ಲ ಕರ್ಸಲ.
ಬೆಂಕಿ ಬರ್ತಾ ಇದ್ದಾರೆ.
ನಮ್ಗೆ ಹೆಣ್ಮಕ್ಳಂದ್ರೆ ಒಳ್ಳೆ ರೆಸ್ಪೆಕ್ಟ್ ಇದೆ. ಆ ಥರ ಹುಡುಗರ ನಾವು. ನಮ್ಮ ಮಮ್ಮಿ ಗೊತ್ತಾರೆ ಬೈತಾರೆ ನಮ್ಮ ಸಿಕ್ಕಾಪಟ್ಟೆ.
ಹುಡುಗ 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 ನೀ ಎದೆಯಲ್ಲಿ ಮುಳ್ಳ ಕಿಂಡಿಗಳಿ.
ನಾ ತಿಂಡಿಗಳಿ
ಅರೆ ಬಿಟ್ಟಿ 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 ನೀನು ಮಸ್ತನಾಡಿ ಬರುವಂಗ ನಿನ್ನ ಜೋಡಿ.
ನನ್ನ
ಸೋ ನೈಸ ಕೊಡು ಕಿಸ್ಸ, ನೀ ಮಾಡ್ಕೋ ಬ್ಯಾಡ ಮಿಸ್ಸ.
ನಮ್ಮ ಬೈತಾಳ.
ಈ ಪೀಸ ನಿಂಗ ಪಿಕ್ಸ ಮಾಡಿ ಹೇಳತರ ಪ್ರಾಮಿಸ ಹುಡುಗ.
ಲವ್ ಆತೋ ಲಪಡಾತೋ ಮಮ್ಮಿಯಾಕಿ ಮದುವೆ ಕೈ ಮುಗಿತನ ಮದುವೆಗೆ ಬಾರೋ ಅನ್ನತಿತ್ತೋ. ಕಂಪನಿ ಕಂಪನಿ ತಂಬರ್ರಿ ಅವನ ಬೆಂಕಿ ಜೊತೆ ಸರಸ ನೋಡಿ.
ನೂರ ಹುಡುಗರ ನೋಡಿದಾರ ನಿನ್ನಂಗಿಲ್ಲ ಅವರ್ಯಾರ, ನನ್ನಾಕಿ ನನಗ ಬಂಗಾರ.
ಎಷ್ಟ ಮಾಡತಿ ವಯ್ಯಾರ ನೋಡಿ ನಾಚುವಂಗ ಚಂದೀರ ಅನತಿ ಜನಪದ ಲವ್ವರ.
ಈಗ ಫಸ್ಟ್ ಗಗನ್ ಅವರು ಒಂದು ಸೋಲೋ ಡ್ಯಾನ್ಸ್ ಮಾಡ್ತಾರೆ, ಆಮೇಲೆ ಇಬ್ರು ಸೇರಿ ಡ್ಯಾನ್ಸ್ ಮಾಡ್ತಾರೆ. ಇಲ್ಲ ತಬಲ ತಬಲ ಹಾಕಿ.
ಇದು ಮುಗಿಲಣ್ಣ ಆಗ್ತಿರಲ್ಲ.
ಅಲ್ಲ, ಗಿಲ್ಲಿ ಗಗನ ಈ ಹಾಡಿಗೆ ಡಾನ್ಸ್ ಮಾಡಿದ್ರೆ ಚೆನ್ನಾಗಿರುತ್ತಾ? ಯಾವ್ದಕ್ ಮಾಡಿದ್ರೆ ಚೆನ್ನಾಗಿರುತ್ತೆ? I love you ಕಣೆ, I love you too ಕಣೋ, ಅದ್ ಮಾಡ್ಸಣ್ವಾ?
I love you ಕಣೆ.
I love you too ಕಣೋ.
ಸೈಕಾಗೋದೆ ಸೈಕಾದೆ.
ಅಲ್ಲ, ನೀವು ಒಂದ್ ಸ್ಟೆಪ್ನಿ ಹಿಡ್ಕೋ, ನಾವು ಹಂಗೆ ಹುಡುಗಿರು ಒಂದ್ ಸ್ಟೆಪ್ನಿ ಇಟ್ಕೋತೀವಪ್ಪ, ತಪ್ಪೇನು?
ಹಾ, ಹಿಡ್ಕೋ. ಅಪ್ಪಿ ಅಪ್ಪಿ, ನಾವು ಮಾಡಿದ್ರೆ ಬ್ಯಾರೆ ಅಂತಾರ, ನೀವು ಮಾಡಿದ್ರೆ ಬ್ಯಾರೆ ಅಂತಾರ.
ಹಾ,
ತಿಳಿದಿದ್ದು ಅಣ್ಣ, ಹೌದಿಲ್ರಿ ಅಣ್ಣ?
ಬ್ಯಾರೆ ಬ್ಯಾರೆ ಆದ್ರೂ ಮಾಡೋದು ಒಂದೇ ಅಲ್ವಾ?
ನಾಳೆ ಖಾಲಿ ಇದೆ ನಂಗ?
ಏನ?
ನಾಳೆ ಫ್ರೀ ಇದೆ?
ನಾಳೆ ಇಲ್ಲ, ಖಾಲಿ ಇದೀನಿ.
ಫ್ರೀ ಇದೆ ಅಲ್ವಾ?
ಹಾ.
ಓಕೆ, ಮಾರ್ನಿಂಗ್ ಶೆಡ್ಡಿಗೆ ಬಂದ್ಬಿಡು.
ಓ ಹೆಣ್ಮಗು ಹೆಣ್ಮಗು ನಗತಾಳ ನಗತಾಳ.
ಆ ಕಡೆ ಇಲ್ಲವಾ ನಮ್ ತಾಯಂದ್ರು ಎಲ್ರು ಬರ್ಲಿ ಚಪ್ಪಾಳೆ. ನೋಡಲ್ಲಿ ಕಾಣ್ತೈತಿಲ್ಲ
ಸೇಮ್ ರೊಟ್ಟಿ ಬಡ್ದಂಗ ರೊಟ್ಟಿ ಬಡ್ದಂಗ ಬರತ್ತೆ.
ಅಪ್ಪಿ, ಗರ್ಜನೆ ಅಂದ್ರೆ ಹೆಂಗಿರ್ಬೇಕು ಗೊತ್ತನ? ಮೊದಲ ಬಿಜಾಪುರ ಜಿಲ್ಲಾ ಮಂದಿ ನಾವು ಕೇಳಿ ಹೆಂಗಿರ್ತ ನಮ್ ಗರ್ಜನೆ.
ಹೆಂಗಿರ್ಬೇಕು ಹೇಳ.
ಬಾಯ್ ಕಡೆ ಬಡದ್ ಬಾಯಾಗ ಹಾಕೊಂಡಾರ ನಿಮ್ಗೆ ಕುಂತೋದು.
ನಮ್ದು.